தாழி தான்ண்ட சத்து தாழி தர்த்த இத்தப்பார்த்து

ಏ ತಮ್ಮ ಹಾ ಎಲ್ಲಮನ್ನು ಏಕಮಾರ್ド ತುಕುಡಾ ಮಾಡಿ ಅಂತ ನೀ ಹೇಳ್ತಿ ಹಾ ಹೇಳ್ತಾನ ಎಲ್ಲಮನ್ನು ತುಕುಡಾ ಬೆಳಕ ಹೊಳೆ ನಿನ್ನ ಪರಿಶ್ರಮ ಕೇಳ್ಯಾನ ಏನಂತ ಯಪ್ಪ ಹಾ ತಾಯಿನ ಬಿಟ್ಟರೆ ಜಗತ್ತಿನೊಳಗೆ ಅನ್ಯ ದೇವರ ಇಲ್ಲ ಅನ್ಯ ಗುರು ಇಲ್ಲ ಅನ್ಯ ಗುರು ಇಲ್ಲ ನನ್ನ ತಾಯಿ ನನಗೆ ಬೇಕಂತ ಹೇಳಿ ನೀ ದೊಡ್ಡ ವಿದ್ಯೆ ಕಡದ ಹೊಳೆ ಅವನು ಕೇಳಬಾರದಾಗಿತ್ತು ಏನಿ ತಾಯಿನ ಕೇಳಬಾರ್ದಾಗಿತ್ತ ತಾಯಿನ ಕೇಳಿದೆ ಹಾ ಹಾ ಮತ್ತೆ ಮೀಲಾಗಲ್ಲ ಎಲ್ಲ ಒಂದು ಮಾತು ಹೇಳಲಿ ಇವ್ರಿಗೆ ಏನಂತ ಹೇಳಾರು ಏ ಪರಿಶ್ರಮ ಹಾ ಹಾ ಇಲ್ಲಿ ಸತ್ಯಯುಗದಾಗ ಪರಿಶ್ರಮ ಆ ಆ ತೃತಾಯುಗದಾಗ ರಾಮನ ಅವತಾರ ಆಗತದ ನಿಂದ ನೀನು ಅಪ್ಪನ ಮಾತು ಕೇಳಿ ನನ್ನ ರುಂಡ ಹೊಡೆದಿ ಅಂದ್ರೆ ನಿಂದ ಜರಾರಿ ಹಾಕೋಣ ದಕ್ಕೆ ಇದನ್ನ ಸೇಡ ತಿರುಸುತ ಅಂತ ಹೇಳಾಕಿ ಹೇಳಾ ರಾಮನ ನೀ ಬಾ ಆ ರಾಮನ ಅವತಾರ ತಾಳಿ ಬರ್ತೀಯಲ್ಲ ಅಲ್ಲೇ ಆ ಆ ಜನ್ಮ ತಾಳಿ ಬರ್ತೀನಿ ನಾನು ಹೌದು ಅವತಾರ ತಾಳಿ ಬಂದು ಆ ಹದನಾಲ್ಕು ವರ್ಷ ನೀನು ವನವಾಸ ಕಳಸ್ತೀನಿ ಬಿಡಂಗಿಲ್ಲ ಅಂದಾಳಕಿ ಅಂದಾಡ್ರೆ ನೀ ಮಾಡಿದ ನೀ ಉಂಡ ಹೋಗೇದಿ ತಮ್ಮ ಆ ಅಲ್ಲಿ ಬರೇ ರುಂಡ ಕಡಿದು ಬಿಟ್ಟಿ ಮತ್ತೊಂದು ಕಡೆ ಎದ್ದಾಳಕಿ ಆ ಎದ್ದಾಳ್ರಿ ಇಲ್ಲೇ ಆ ಹದನಾಲ್ಕು ವರ್ಷ ವನವಾಸ ಗಂಡದಿ ಆಕೆ ಕೈಯಾಗ ಅದಾವ ನೀ ಏನು ಮಾಡಿದಿ ಅದನ್ನ ಉಂಡ ಹೋಗೇದಿ ಆ ಉಂಡೆ ಹೋಗ್ಯಾವೀ ಅದಕ್ಕೆ ತಮ್ಮ ಏನಾಗದ ಹತ್ತು ತಲಿ ರಾವಣರೇ ಏನ ಅವ ಏನು ಮಾಡಿದ ಬರೇ ಒಂದು ಸೀತಾ ನಿಗಿ ಬಿಟ್ಟದ ಬಾಣ ಆ ಏನಾಯ್ತು ನೆಗೂ ताकत ಆಗ್ಲಿಲ್ಲ ನಿನ್ನ ಹತ್ತು ತೆಲಿ ರಾವಣಗ ಏ ನೆಗೂ ಬೇಕಾಗಿತ್ತಲ್ಲ ಮೈ ಮೇಲೆ ಹಾಕೊಂಡ ಬಿತ್ತು ಅದ್ಯಾಡನೇ ಅವಾಗ ಎಲ್ಲಿ ಹೋಗಿದ್ದೆ ನಿನ್ನ ಹತ್ತು ತೆಲಿ ರಾವಣ ಹಾ ಬೇಕಲ ಬಾಗ ತಮಾ ಹಾ ಇವ ಹತ್ತು ತೆಲಿ ರಾವಣ ಶಾನೇ ಬಾಳದನ ಒಂದು ಮಾತು ಕೇಳೋನು ಹೆಂಗ್ರಿ ರಾವಣಗೆ ಹತ್ತು ತೆಲಿ ಹಾ ಹತ್ತು ತೆಲಿ ದಾವು ಹತ್ತು ತೆಲಿ ಒಳಗ ಹಾ ಯಾವ ತೆಲಿಲೇ ಊಟ ಮಾಡ್ತಿದ್ದ ರಾವಣ ಯಾವ ತೆಲಿಲೇ ಊಟ ಮಾಡ್ತಿದ್ದ ಇಷ್ಟ ಹೇಳ್ತಾನೆ ಹತ್ತು ತೆಲಿ ಒಳಗ ಹಾ ಯಾವ ತೆಲಿಲೇ ಊಟ ಮಾಡ್ತಿದ್ದ ರಾವಣ ಹಾ ಇವಗೆ ಹತ್ತು ಹತ್ತು ತೆಲಿ ಬರೀ ಅಡ್ಡ ಕೈ ಕೈ ನನಗ ಒಂದು ತೆಲಿ ಹದಿನೆಂಟು ಕೈ ಹದಿನೆಂಟ ಕೈ ನಿನಗ ನನಗ ಜಮೀನು ಪರ್ಕದ ತಮ್ಮ ಅದಕ್ಕೆ ಬಾಳ ತಕ ಯಾಕೋ ಬೇವಸಿ ಬ್ಯಾಸರಂಗ್ ನಾವ್ ಬಿಡ್ರಿ ನೌಕರ ಕೊಟ್ಟು ಬಿಡ್ರಿ ತಮ್ಮ ಹೋಗ್ಲಿ ಸದ್ರಿ ಭೇಮ ದಾಂಡಿ ಚಿತ್ರ ಮಾಡಿ ಹೇಳ ಅಂತ ಸುಳ ಹೇಳಿದ ರಸದ ಗೊಳ್ಳ ಗಡಿ ಗಜಾರಾ ರಾಜು ಕಾಸಿಂತರ್ ಹಿಂತವರೆ ಅಲ್ಲ ಹೇಂಗಾ ಟ್ಯಾರೋ ನನಗೆ ಹೇಂಗಾ ಟ್ಯಾರೋ ರೀ ಬರುವಾಗ ಒಬನೆ ಬಂದಿನಿ ಇಕ್ಕಿನ ನಡು ತಂದಿನಿ ಇಕ್ಕಿನ ನಡು

ಇವ್ರ ಅಪ್ಪ ಅಂದ ಇವರಪ್ಪ ಅಲ್ಲಿಗೆ ಹೊಡಿತಿದ್ದ ಎಲ್ಲಾಕೂ ಎಲ್ಲ ಆಗಂಗಿಲ್ಲ ತಮ್ಮ ಯಮನೇಶ್ವರ ರಾಜ ಅಂದ ಅಂದ್ರ ಗಣಮಗನದಿಂದ ಗಣಮಗ ಯಾವ ಹುಟ್ಟಿ ಅನ್ವತ್ತು ನಾವ್ ಕೇಳಿವೇಳ್ತಾನು ಯವನೇಶ್ವರ ರಾಜ ಇದ್ದತ್ತ ಅವನು ಹೊಟ್ಟಿ ಒಳಗ ಮಾಂದಾತ ಅಂತ ಮಗ ಇದ್ದ ಪಲಕಿನ ಭೂಜಾ ಹಾರಿ ಬಾಂದ னேஸ்வரராஜன கத்தி நின பக்க ஓத்திலீன கரையாது ஏன் கொடுதவ ஏ தமா யமனேஸ்வர ಒಟ್ಟ ಮಕ್ಕಳಾಗಿದ್ದಿಲ್ಲ ಒಟ್ಟ ಮಕ್ಕಳಾಗಿದ್ದಿಲ್ಲ ಪುತ್ರ ಕಾಮಿ ಅಷ್ಟೇ ಅಲ್ಲಿ ಮಂತ್ರಿಸಿದ ನೀರು ಕೊಟ್ಟಿರಿ ಮನೆಯಾಗ ನೀನ್ ಹೋದ ಈ ಮಂತ್ರಿಸಿದ ನೀರು ಓದ ಕುಡಿಸಿದೆ ಕುಡಿಸಿದ್ರ ಹೇಳಿ ಹೇಳಿರಿ ಮಂತ್ರಿಸಿದ ನೀರ ಒಂದ ತಂಬಿಗೆ ಒಳಗ್ ಕೊಟ್ಟಿದ್ದ ಇವ ನೀರು ಓದ ನಿನ್ನ ಹ್ಯಾಂಡ್ರಿ ಅಂದ್ರೆ ನಿನಗ ಮಕ್ಕಳಾಗತ್ತವ ರಾಜ ಅಂದಿದ್ದಾವಾಗ ಆ ತೆಮಿಗೆ ತಗೊಂಡು ಹೋದ ಯವನೇಶ್ವರ ರಾಜ ತಗೊಂಡ ಹೋಗಿ ಏನ್ ಮಾಡಿದ ಏನ್ ಮಾಡ್ದ ಅದನ್ನ ತೆಲದ ವಿ ಯಾಕಡೆ ದೊಡ್ಡದ ಒಂದು ಮಾಡಿನಾಗ ಇಟ್ಟ ಇಟ್ಟು ಮನ್ಕೊಂಡ ರಾತ್ರಿ ಇವ್ ಮನ್ಕೊಂಡಾಗ ಇವ್ಗು ದಗಿ ಚಾಲು ಆತ ಹೊಟ್ಯಾಗ ಏನ್ ಮಾಡ್ತಾ ದಗಿ ಚಾಲು ಆತ ಆ ಕಡೆ ಈ ಕಡೆ ಆ ಕಡೆ ಕಡೆ ಎದ್ದು ನೋಡ್ದ ಎಲ್ಲಿ ನೀರು ಸಿಗಲಿಲ್ಲ ಸಿಗಲಿಲ್ಲ ನೀರು ಸಿಗಲಿಲ್ಲ ಆ ಮಾಡಿನ್ಯಾಗ ಏನು ಮಂತ್ರಿಸಿದ ನೀರಿದೂಲ ಏನಾಯ್ತು ಅವ ನೀರು ಸಿಕ್ಕು ಇವ್ರ ರಾಜನ ಕೈಯಾಗ ಆ ಏನು ಮಾಡ್ತಾನ ಅವ ನೀರು ಕುಡಿದ ಬಿಟ್ಟ ಗರ್ಭ ತಾಳಿದ ಅವರೇ ಗರ್ಭ ತಾಳಿದ ತಮ್ಮ ಆ ನೀರಂದ್ರೆ ಹೆಣ್ಣು ಏನ ಗಂಡು ಅದು ಎಮ್ಮ ನನ್ನ ನೀರು ಕುಡಿದಾಗ ನಿನ್ನ ಒಳಗೆ ಗರ್ಭ ತಾಳ್ಯದ ಹೋ ಲಕ್ಷ್ಮಣ ನಮ್ಮ ನೀರು ಯಾಕ ಗುಡಿತಿದ್ರಿ ನೀವ ನನ್ನ ನೀರು ಬಿಟ್ಟಾಗೇತಿ ನಿನ್ನ ಒಳಗೇನು ರೀ ಏ ಮಾಡ್ಬೇಕಲ್ಲ ನೀವ ಹೋಯ್ ಹ್ಮ್ ನಿನು ನೀನು ನೀನು ತಾರ ತಾರ ತೋಗೋಡ್ ಕಾಡಿನ ತರ ತಮ್ಮ ನೀರು ಕುಡ್ದಾಗ ಒಳಗರ್ ಹೊರಗ ಕೇಳಿ ಮತ್ ಮಾಡತಾನೇನ್ರಿಪಾ ನಾರೇ ಹುಟ್ಟಿ ಬನ್ನಿ ಹೆಂಗ ಬದುಕಲಿ ಭೂಮಿ ತಿಳಿ ಮ್ಯಾಗ ಅಂದ ವಿಷ್ಣು ದೇವ್ ಒಂದ್ ಮಾತು ಹೇಳದ ಏನತ್ತ ಮಾಂದಾತಿ ಇವಂಗ ಮಾಂದಾತ ಮಾಂದಾತ ಹೆಸರು ಬರ್ಲಿ ತಮ್ಮ ಹುಟ್ಟಿದ ಮಗ ಡೈರೆಕ್ಟ್ ನಿನಗೆ ಹೊಟ್ಟಿಗೀಗ ಸದ್ದ ಅಪ್ಪನ ತೇಕ್ ಏನಿಲ್ಲ ಏನಿಲ್ಲ ಅವಂಗಂತೂ ಹಾಕಲಾಕ್ ಬರಂಗಿಲ್ಲ ನನ್ನ ಹೆಬ್ಬಟ್ಟು ಹೋದಾಗ ಕೂಸಿನ ಬಾಯ ಕುಡ್ತುನು ಆಯ್ತದ ಹೆಬ್ಬಟ್ಟು ಯಾವಾಗ ಜೀಪ್ತೀ ಅವಾಗ ಅವಾಗ ದೊಡ್ಡ

ಂಗ ಯವ್ನಿ ದ್ವಾರದಿಂದ ಬಂದ ಜನ್ಮ ಕುಡ್ತಿವಲ್ಲ ನಿಮ್ಮ ಅಪ್ಪ ಏನು ಯವನಿ ದ್ವಾರದಿಂದ ಜನ್ಮ ಕೊಟ್ಟನನಾಪ್ಪ ನಾಲ್ಕು ದಿನ ಹಿಡಿದವ್ ತಮ್ಮ ಅದಕ್ಕೆ ಎಲ್ಲಾ ನನ್ನಿಂದ ಆಗೇತಿ ಒಂದು ದಗದ ಮಾಡ್ಲಾತೀನಿಪ್ಪ ನಮಗ ಏನ್ ಮಾಡ್ಲಾ ಹ್ಞೂ ಹೂ ಇಬ್ರ ಗಂಡ ಹೆಂಡತಿ ಇದ್ದ್ರತ್ತ್ರಿ ಹೂ ಕತ್ತಿ ತಂದೆ ಅಂದ್ರೆ ಒಳಗೆ ಕೊಳಕ ಏ ತಂದೆ ಎ ಕತ್ತಿ ಮಾರ್ಯವನ ಹ್ ಆಕಿಂತ ಹೇಳ್ಕುತ್ರ ನನ್ನ ತಕ್ಕ ರಾಶಿ ಒತ್ತೆ ಅವ ಹ ಆ ಇವಾನೆ ಹೇಳ್ತನ್ರಿ ಇಬ್ರ ಗಂಡ ಹೆಂಡತಿ ಇದ್ದ್ರತ್ತ್ರೆ ಹೆಂಡತಿ ಯಾತು ರಾತ್ರಿ ಎಲ್ಲಾ दगದು ಮುಗಿತ್ತತ್ತ ಕೆಲಸಾತ್ತತ್ತ ಹ ಆ ಯಾಕ ಸೀಸನದಾಗಿ ಮನೆಗೆ ಹೋಗಲಕ ಸಡುವಾಗಿ ನನ್ನ ಮೂರು ಮಂದಿಗೆ ಹ ಆವ ಹಾಲುವಯಿದು ಸೀಸನ ಇಳತೆ ನೆನಪಾಲತ್ತಿವನ ಇದೆ ತೋನ ಗಂಡ ಹೆಣ್ತೀನಿ ಕೋಲೆದಾಗ ಹಾಕಿರತ್ತ ಎಲ್ಲ ದಗದಾತ ಹೆಣತಿ ಕೇಳತ್ತ ಮುಂಜಾನೆ ಗಂಡ ಹೆಣತಿ ಅಂದ್ರೆ ಹಿಂಗ ಅನ್ರಿ ಅತಿ ಕೇಳತ್ತ ಏ ಗಂಡ ಹೆಣತಿ ಅಂದ್ರೆ ಹಿಂಗ ಅಂದತ್ತಮ್ಮ ಹಾಕಿ ಅಂದ್ಲತ್ತ ನಾ ಆಡಕ್ಕ ಹೋದಾಗ ದಿವಸ ಅಡಿವಾಗ ಮಾಡಿ ಬರ್ತೀನಿ ರೀ ಅಂದ್ಲತ್ತಕಿ ದಿನ ಮಾಡ್ತಿದೀವಿ ಇವು ಹೇಳತಾನ ಪಾಯಿಂಟ್ಲೆ ಆದ್ರೆ ಇದಕ್ಕ ಗೊತ್ತಾಗಿಲ್ಲದು ಹೆಂಗ ತಮ್ಮ ನಮ್ಮ ಮನೆಯಾಗ ಹೋಗಬೇಕು ಆಗಿದ್ಳು ಏನತ್ತು ಮಾಡಿ ಕೊಟ್ಟಿದ್ರು ಹೆಂಗ ಹುಡುಗಿನ ಪರವರಿಗೆ ಪರವರಿಗೆ ಮಾಡಿ ಕೊಟ್ಟರೆ ನಾಲ್ಕು ದಿವಸ ಮನೆಗೆ ಮಾಡಿ ಬಾಂದಳಕಿ ಗಾಂಡಮನಿ ನಡದ್ ಬಾಂದಳು ಮನೆಯ ಕೇಳುತ್ತಿತ್ತು ಏನತ ತಂಗಿ ಮತ್ತೆ ಹೆಂಗ್ಯಾಂಗ ನಿನ್ನ ಗಾಂಡಮನಿಯಾಗ ಅಂದಳಕಿ ಹೆಂಗ್ರಿ ಆ ವಾತಾವರಣ ಹೆಂಗ ಆಯ್ ಗುಪ್ ಸುಮ್ಕೊಂಡ್ರಿಲಕಿ ತಂಗಿ ನಿನ್ನ ಮನೆಯಾಗ ಹೆಂಗ ಎಲ್ಲ ಏ ತಂಗಿ ಅಂದಳಕಿ ಎಲ್ಲ ಅಂದಳು ನೋಡ್ರಿ ಬರೀ ಹೊರಗ ತಿರ್ಗಿಡ್ಲಾಕೋ ದೊಡ್ಡ ಕ್ಲೋಸರ್ ದೊಡ್ಡ ಗಾಡಿ ಅದ ಗಾಡಿ ಐತಿ ಕಾರ್ ಗಾಡಿ ಹೊರಗ್ ಕಾಲಿಟ್ರ ಇಡ್ಲಾಕಿಲ್ಲ ಮನೆಯಿಂದ ಕಾಲ್ ಇಟ್ರು ಗಾಡಿಯಾಗ ಗಾಡಿಯಾಗಿಂದ ಸರದ ಮನೆಯಾಗ ಬಿಲ್ಡಿಂಗ್ ಮನಿ ಐತಿ ದೊಡ್ಡ ಆರ್ ಸಿ ಸಿ ಬಿಲ್ಡಿಂಗ್ ಐತಿ ಬಿಲ್ಡಿಂಗ್ ಮನಿ ಐತಿ ಕೈಯಾಗ ಕುತ್ತಾಗ ಒಂದು ನಿಂತಾಗ ಒಂದು ಆಳದವ ಬೆಕ್ಕು ನನಗೆ ನನಗಿಂದ ಸದ್ದ ಕೊಟ್ಟೆ ಕೊಡ್ತಾವ ಆಟ ಆಡದವ ಎಲ್ಲ ಐತಿ ಕರೆ ಒಳಗಿನ ಹಿಡ್ಕೊಂಡ ಹೊರಸಲ್ದ ತಕ್ಕ ಈ ಹೊರಸಲ್ ಆ ಹೊರಸಲ್ ಜಗಲಿ ಮ್ಯಾಗ ದೇವ್ರ ಇಲ್ಲ ಯಾರ ಯಾವ ದೇವ್ರ ಜಗಲಿನ ಮ್ಯಾಗ ದೇವ್ರ ಏ ತಂಗಿ ಬಂಗಲೆ ಹೋದ ಬೆಂಕಿ ಹಚ್ಚು ಆ ದೇವ್ರ ಇರ್ಲಿಕ್ಕನ ಬೆಂಕಿ ಹಚ್ಚುದು ಹೋದ್ರ ಮನೆಯಾಗ ನಡೀ ಬೇಡ ಸೋಡ್ ತಮ್ಮ ಇದು ಎಲ್ಲಾ ಬಹಿರಂಗದನ ಸುದ್ದಿ ಒಂದು ಮಾತು ಹೇಳ್ತಾನೆ ಕೇಳು ಎಲ್ಲಾ ನನ್ನಿಂದ ಆಗೈತಿ ನಾ ಮಾಡೇನೆ ಬರುವ ಹಾಗೂ ಹಬ್ನ ಇವ್ರು ಇಬ್ಬರು ತಗೊಂಡ ಒಂದು ಕೋಲೇದಾಗ ಹಾಕಿ ಕೀಲಿ ಹಾಕಿರುತ್ತಮ್ಮತನು ಕೀಲಿ ಹಾಕುನು ಮೂರು ಮಂದಿ ಬಡದಾಡಿ ಒಂದು ಪಿಂಡ ತೆಗೆದುಕೊಡ್ತಾರ ಕೊಡ್ತಾರ ನೋಡುನು ತೊಗರಿ ಆ ಒಂದು ಕೀಲಿ ಹುಟ್ಟಿದ ಕರೆ ನಾ ಇಲ್ಲ ಈ ತೃತ್ಯ ಹುಳ ಹುಟ್ಟದ ವಿರೀತಿಯಪ್ಪ ಮತ್ತೆ ಏನು ಮಾಡ್ರು ಶುಕ್ಲ ನಾ ಬೇಕು

ಕಲರ ಕಾಲ ಮಾರಿ ಉತ್ತಲ ಕಡೆ ಮಾಡಿ ಮಲಗಿಯದ ತಕ್ಷಣ ಕದರ ಕಾಲೇ ಹಾದೆ ಹಾಡ ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಹುಡುಗದ ಅಲ್ಲ

No, uh no. -huh. ಏನ್ ಕೇಳ್ತಾರ ನೋಡು ಕವಿಗಳ ಏನ್ ಕೇಳತ್ತಾರೀ ಮೀರಿದ ರಾಕ್ಷಸಿ ಐತಿ ನಾ ನೋಡಿ ನಿಮ್ಮದಲ್ಲ ಪರ್ವತ ಹಿಮಾಚಲ ತೆರೆದಿಮ್ಮ ಮಾಡಿ ಅಸಲ ಹಾರಿ ಉತ್ತರ ಕಡೆ ಮಾಡಿ ಮಲಗದ ದಕ್ಷಿಣ ಕದರ ಕಾಲ ಆ ರಾಕ್ಷಸಿ ಹೆಸರೇನಾತ್ ಕೇಳ್ತಾರ ಕವಿಗಳ ಕೇಳತಾರ ಶಾನೆ ಹೇಳ್ತಾನೆ ಅಲ್ಲ ಯಾರ ಮಗಳ ರಾಕ್ಷಸಕಿ ಹೇಳ ಆಕೆ ತಾಯಿ ತಂದೆ ಹೆಸರು ಏನು ಒಂದು ಕೂಸು ಹುಟ್ಟ್ಯಾರ ಹೆಣ್ಮ ರಾಕ್ಷಸಿಗೆ ಒಂದು ಕೂಸು ಹುಟ್ಟ್ಯದ ಹೆಸರು ಆ ಕೂಸಿನ ಹೆಸರು ಏನು ಹೆಸರು ಆನಿ ರುಂಡ ಸಾವಿರ ಕೊಳ್ಳಗೆ ಹಾಕಿದಳ ಹಾಕಿದ್ರೆ ಮಾಲಿ ಮಾಡಿ ಅಂತ ಸಾವಿರ ಆನಿ ಕೂಸಿನ ಕೊಳ್ಳ ಹಾಕಬೇಕಾದ್ರೆ ಆ ಕೂಸಿನ ಹೆಸರು ಏನು ಮತ್ತೆ ಏನ ಏನಾಗಬೇಕು ಆ ಕುಂಭಕರ್ಣಿಗೆ ಏನಾಗಬೇಕು ಅಕ್ಕ ಆಗ್ಬೇಕು ತಂಗಿ ಆಗ್ಬೇಕು ಅವು ಆಗಬೇಕು ರಾಕ್ಷಿ ಅಂಶದ ಆಗದತ್ತಮ್ಮ ಮುಂದಿನ ಸಂದಿಗೆ ಬಿಡುಗಡೆ ಮಾಡು ಬಂದ ಹಾಳದಿಪೇ ಶಾನು ಶಾನಿಅದ್ರಿ ಅದಕ್ಕ ಚಿಮನಿ ಮುಗಿಡಾಕಿನ ನೋಡ್ರಿ ಚಿಮನಿ ಹೋ ಚಿಮನಿ ಮುಗಿ ನಾ ಓಹೊ ನೀವ್ ಮೊದಲ ಕಾಣುತ್ತಿರೋ ಹಾಡುದ ಮಾಡಿಪ ಹಿಂದಾಗಡಿಯ ನೀ ಕಣ ತಿರ್ದು ಹಾಡುದ ಕರೀ ಹಿಂದುಗಡೆ ಮಾತಾಡಕ್ಕೆ ನಮಗೆಲ್ಲ ಅವ ಶಿಮನಿ ಬಾ ಮುದ್ದ ಕೂಡ ಹಿಡಲಾ ಹೆಂಗಾಗತೈತಿ ನೋಡಕ್ಕೆ ಮೀಸಿ ಪೈಸಿ ಸುಟ್ಟ ತಮ್ಮ ಇಲ್ಲಿ ಯಾಕಂದ್ರ ಶಾನ್ಯ ಭಾಳ ಅದಾರೀಪ್ಪ ಶಾನ್ಯ ಅದಾನು ಶಾಹಾನಿಯಾದಾರ ನನ್ಲೇನ ಇಲ್ಲಿಗ್ ಬಂದಾರ ಏ ಬಂದಾರಲ್ಲ ಅದಕ್ಕ ನೋಡುನು ಯಾವ ಯಾವ್ ಯಾಕಲ್ ಹೇಳ್ತಾರ ಏನೇನ್ ಹೇಳ್ತಾರ ಎಲ್ಲಾ ಅಪ್ಪ ಅನದಿಂದ ಆಗೈತಿ ಒಟ್ಟ ಅವ್ವ ಸಮ್ಮಂದಿಲ್ಲ ಹೇಳಿರಿ ಅವ್ವ ಸಮಾಂದಿಲ್ಲ ನಾನಾ ತಾರಿ ಕಟ್ಯಾನಿ ಗೀಗ ತಿಳಿ

ಮತ್ತು ನಡ್ದಾರ ಕುಂದ್ ಬಿಳಿ ಪರ್ಜಿ ಆ ನನ್ನ ಮಾರಿ ಇದಕ್ಕೆ ಬೇಡ ಇದರ ಮಾರಿ ನನಗೆ ಬೇಡ ಆ ಆ ಅದು ಹೆಂಗೆ ಹೆಂಗೆ ಹಿರಿಯರು ಕೂತವ್ರು ಸುಮ್ಮ ಕುಂಡ್ರಂಗಿಲ್ರಿ ಏನಪ್ಪಾ ಹಿರಿಯಾರ ಅಮ್ಮ ತುಜ ಕಬುಲ್ ಹಾಕ್ಯಾಗೆ ಆ ಬಾಪು ಮುಜ ಕಬುಲೆ ಅಂದಾಗ ಭಾಳ ತೀರ ಕಬುಲ್ ಆಯಿಲ್ಲ ಅಂದ್ರೆ ಪೀಚರ್ಸ್ ಹೊರಕು ಪಡ್ದೇಕಿತಿರ ಗರ್ಕೋ ಆ ಕಡೆ ಪಡದೋ ಆ ಕಡೆ ನೋಡ್ರಿ ಮತ್ತು ನೀವು ங்க சாழி தகீத்தாரித்தான சத்து தாழி தகீத்தாரண்ண தமாங்க தாழி தகீத்தார ತಾಯಿ ತುಂಬಿ ಗರ್ಭತಿ ಅಂದ್ರೆ ಏನಾಗ್ತದ ಮಗುವಿಗೆ ಜನ್ಮ ಕೊಡುವಂತ ಟೈಮ್ ಒದೊಳಗೆ ಆ ತಾಳಿ ತೆಗಿತಾರೆ ಕುಂಕುಮ ಅಳಸ್ತಾರೆ ಬಳಿ ತೆಗಿತಾರೆ ಆ ಕಾಲನ ಕಾಲುಂಗ್ರು ತೆಗಿತಾರೆ ಅಗೀತಾರೆ ನಿಂದು ಏನೇನು ವಸ್ತು ಎಲ್ಲ ತೆಗೆದು ಊಟಕ್ಕೆ ಹಾಕಿರ್ತಾರೆ ಆ ಹಾಕಿರ್ತಾರಲ್ಲೇ ಅವಾಗೇನು ಗಾಂಡ ಸತ್ತಿರ್ತೀಯೋ ಏನು ಇರ್ತೀಯೋ ಆ ಇದ್ದಾಗ ಸತ್ತಿರ್ತಾನ ನೀವು ಗಾಂಡ ತಮ್ಮ ಏನು ಇದೆಯನ್ ಬಿಡು ಆ ನಮ್ಮ ಮನ್ಯಾಗ ಒಂದು ಮುದಕಿ ಅದೈಪ್ ಓ ಏನ್ ಮಾಡ್ತಿದ್ದ ಮುದಕಿ ನಮ್ಮ ಮುದಕಿ ಒಂದು ಮಾತು ಹೇಳ್ತು ಏನತಾ ಅಲ್ಲ ವಿದ್ಯಾ ಆ ಎಷ್ಟು ವರ್ಷ ಹಾಡ್ಕಿ ಮಾಡ್ಲತ್ತಿ ಒಂದು ಗಂಟನ್ನು ಮಾಡಿಸ್ಕೊಡುವ ಕೊಳಾಗ ನನಗೊಂದು ಬಂಗಾರದ ತಾಳಿ ಗಂಟನ ಏನು ಮಾಡ್ರಿ ನೀವು ಆ ಒಂದ್ ಮೂರ್ ತೊಲಿ ಚೈನ್ ತಾಳಿ ಮಾಡಿ ಕೊಟ್ಟನಿಪ್ಪ ನಮ್ಮ ಮಾರಿ ಆಕಿ ಏನ್ ಮಾಡ್ತಾಳು ಮುಂಜಾನೆ ಜಳಕ ಮಾಡ್ ತೆಗಿತಾಳು ಗೂಟು ಕಟ್ಟತಾಳು ಮತ್ ಹಾಕೋತಾಳು ಗಾಂಡ ಅಟ್ಟ ತೆಗಿತಾರ ತಾಳಿ ಅಲ್ಲಿ ಗೂಟಿನಾಗೂಟಿನ ಗಾಂಡ ಹಾದಿ ಗಿಡದ ಹಾಡು ತಾಯಿಯೋ ಹಾದಿ ಬಿಡುವದ ಅಲ್ಲೋ வார ஆயோ நாலக்கையா நிற சபா விசார நீால அயசி சோறு ஆய் நார கையால நிற சபா விசாரி நீலா நிற்க மோகதாசரு